Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭೂಮಿ ಬೆಳಗ್ಗೆನೆ ಎದ್ದು ಮನೆ ಮುಂದೆ ರಂಗೋಲಿ ಹಾಕಿ ತುಳಸಿ ಪೂಜೆ ಮಾಡ್ತಾ ಇರ್ತಾಳೆ. ಅದನ್ನೆಲ್ಲ ಸಂಗೀತ ನೋಡಿ ತುಂಬಾನೇ ಖುಷಿ ಆಗ್ತಾರೆ. ಅಷ್ಟರಲ್ಲಿ ರಾಮ್ ಮತ್ತೆ ಅಜಿತ್ ಕೂಡ ಬರ್ತಾರೆ. ಭೂಮಿ ಪೂಜೆ ಎಲ್ಲ ಮುಗಿಸಿ ತಾಳಿಗೆ ಅರ್ಶಿನ ಕುಂಕುಮ ಇಕ್ಕೊಂತಾರದ್ನ ನೋಡಿ, ಒಂದು ವರ್ಷ ಇರೋ ಈ ತಾಳಿಗೇನುಗೆ ಇವಳು ಅರ್ಶಿನ ಕುಂಕುಮ ಎಲ್ಲ ಇಕ್ಕೊಂತಾ ಇದ್ದಾಳೆ ಅಂತ ಅಜಿತ್ ಮನ್ಸಲ್ಲೇ ಅನ್ಕೊಂತಾ ಇರ್ತಾನೆ. ಏನಮ್ಮ ಇಷ್ಟ್ ಬೇಗ ಎದ್ದು ಸ್ನಾನ ಮುಗಿಸಿ ರಂಗೋಲಿ ಹಾಕಿ ಆಗ್ಲೇ ಪೂಜೆನೂ ಮಾಡ್ಬಿಟ್ಟಿದ್ಯಾ ಅಂತ ಸಂಗೀತ ಹೇಳ್ತಾರೆ. ಹೌದಮ್ಮ, ಮದ್ವೆ ಆದ್ಮನೇಲಿ ಬೆಳಿಗ್ಗೆ ಬೇಗ ಎದ್ದು ಬಾಗ್ಲಿಗೆ ರಂಗೋಲಿ ಹಾಕಿ ತುಳಸಿ ಪೂಜೆ ಮಾಡಿದ್ರೆ ಆ ಮನೆಗೆ ಒಳ್ಳೇದಾಗುತ್ತಂತೆ, ಅದಕ್ಕೆ ಮಾಡ್ದೆ ಅಂತ ಭೂಮಿ ಹೇಳ್ತಾಳೆ. ಅದನ್ ಕೇಳಿದ್ದೆ ಸಂಗೀತಂಗ್ ತುಂಬಾನೇ ಖುಷಿ ಆಗುತ್ತೆ. ಅಷ್ಟ್ರಲ್ಲಿ ಅಜ್ಜಿ ಬಂದಿದ್ ನೋಡಿ, ಅಮ್ಮ ಇಲ್ಲಿ ನೋಡಿ ಭೂಮಿ ಎಷ್ಟು ಚೆನ್ನಾಗ್ ರಂಗೋಲಿ ಹಾಕಿದಾಳೆ ಅಂತ ಸಂಗೀತ ಹೇಳ್ತಾಳೆ. ಅಷ್ಟ್ರಲ್ಲಿ ಅಪೇಕ್ಷೆ ಓಡ್ ಬಂದು, ಅಜ್ಜಿ ಅತ್ತೆ ರೂಮ್ ನಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಏನ್ ಹೇಳ್ತಾ ಇದೀಯ ಅಪೇಕ್ಷಾ, ದೇವಿಯಾನಿ ಬೇಜಾರ್ ಮಾಡ್ಕೊಂಡು ಮನೆಗಿನೇ ಬಿಟ್ಟೋದ್ಲೋ ಏನು? ಸಂಗೀತ ಅವಳಿಗೊಂದ್ ಫೋನ್ ಮಾಡಿ ತಿಳ್ಕೊ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಮನೆ ಮುಂದೆ ಕಾರ್ ಬಂದ್ ನಿಲ್ಲುತ್ತೆ. ಕಾರಿಂದ ಶ್ರವಣು, ದೇವಯಾನಿ ಮತ್ತೆ ಅಂಜನಾ ಮೂರ್ ಜನನು ಎಳಿತಾರೆ. ಅವ್ರನ್ನೆಲ್ಲ ನೋಡಿದ್ದೆ ಅಜ್ಜಿಗ್ ತುಂಬಾನೇ ಖುಷಿ ಆಗುತ್ತೆ. ಅಂಜುನ ಸಮಾಧಾನ ಮಾಡಿ ಮನೆಗ್ ಕರ್ಕೊಂಡ್ ಬರೋಣ ಅಂತ ಹೋಗಿದ್ದೆ ಅಂತ ದೇವಯಾನಿ ಹೇಳ್ತಾರೆ. ನೀನಾಗಿದ್ ನೀನೇ ಶ್ರವಣನ್ ಮನೆಗ್ ಹೋಗಿದ್ದ ಅಂತ ಅಜ್ಜಿ ಕೇಳ್ತಾರೆ. ಹೌದತ್ತೆ, ಶ್ರವಣ್ ಭಾವನೆ ಮನೆವರ್ಗೂ ಬಿಡ್ತೀನಂತ ಕರ್ಕೊಂಡ್ ಬಂದ್ರು ಅಂತ ದೇವೇನೆ ಹೇಳ್ತಾರೆ. ಅಜ್ಜಿ ಅಂಜನಾ ಹತ್ರ ಬಂದು, ಬಾಕಂದ, ಈ ಮನೆ ಹಿರಿಯವರಾಗಿ ನಿನ್ಗಾಗ್ತಾ ಇರೋ ಅನ್ಯಾಯನ ನನ್ ಕೈಲ್ ತಡಿಯಕ್ ಆಗ್ಲಿಲ್ಲ, ನನ್ನನ್ ಕ್ಷಮಿಸ್ಬಿಡಮ್ಮ ಅಂತ ಅಜ್ಜಿ ಕೇಳ್ತಾರೆ. ಅಯ್ಯೋ ಅಜ್ಜಿ, ನೀವೆಲ್ಲ ಸಾರಿ ಕೇಳ್ಬೇಡಿ, ನಂಗ್ ತುಂಬಾನೇ ಹರ್ಟ್ ಆಗುತ್ತೆ, ನೀವ್ ಯಾವತ್ತಿದ್ರು ನಂಗೆ ಆಶೀರ್ವಾದ ಮಾಡ್ಬೇಕು ಅಂತ ಅಂಜನಾ ಹೇಳ್ತಾಳೆ. ಎಂತ ಬಂಗಾರನಮ್ಮ ನೀನು, ಆದ್ರೆ ಕೆಲವರು ಕಾಗೆ ಬಂಗಾರನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದಾರೆ. ದೇವ್ಯಾನಿ, ನೀನಾಗಿದ್ ನೀನೇ ಶ್ರವಣ್ ಮನೆಗ್ ಹೋಗಿದ್ದು, ಬಾಯಿ ತುಂಬಾ ಅವನನ್ನ ಭಾವ ಅಂತ ಕರ್ದಿದ್ದು, ಇವಳನ್ನ ಅಲ್ಲಿಂದ ಕರ್ಕೊಂಡ್ ಬಂದಿದ್ದು, ಇದೆಲ್ಲಾನು ನೋಡಿ ನಂಗ್ ತುಂಬಾನೇ ಸಮಾಧಾನ ಆಯ್ತಮ್ಮ. ಈ ತರದೊಂದಿನ ನೋಡ್ಬೇಕಂತ ನಾನ್ ಎಷ್ಟೋ ದಿನದಿಂದ ಆಸೆ ಪಡ್ತಾ ಇದ್ದೆ, ಆ ಆಸೆನ ದೇವ್ರಿವತ್ತು ಪೂರೈಸ್ಬಿಟ್ಟ ಅಂತ ಅಜ್ಜಿ ಹೇಳ್ತಿರ್ತಾರೆ. ಇದೆಲ್ಲ ನನ್ ಹೆಂಡತಿ ಕಾಲ್ಗುಣ, ಅವಳು ನಮ್ ಮನೆಗ್ ಬರ್ತಾ ಇದ್ದಂಗೆ ದೇವ್ಯಾನಿ ಅತ್ತೆ ಶ್ರವಣ್ ಮಾವ ಇಬ್ರು ಒಂದಾದ್ರು ಅಂತ ಅಜಿತ್ ಹೇಳ್ತಾನೆ. ಹೌದು ಅಂತ ಸಂಗೀತ ಕೂಡ ಹೇಳ್ತಾರೆ. ಆ ತರ ಎಲ್ಲ ಏನಿಲ್ಲ, ಸುಮ್ನೆ ಹೊರಗ್ನವ್ರಿಗೆ ಯಾಕೆ ಕ್ರೆಡಿಟ್ ಕೊಡ್ಬೇಕು, ಇದೆಲ್ಲ ದೇವ್ರ ಕೃಪೆ ಅಷ್ಟೇ. ಅಮ್ಮ ಯಾಕೆ ಹೊರಗಡೆ ನಿಂತ್ಕೊಂಡ್ ಮಾತಾಡ್ತಾ ಇದೀರಾ, ಬನ್ನಿ ಮನೆ ಒಳಗಡೆ ಹೋಗೋಣ ಅಂತೇಳಿ ಎಲ್ರು ಮನೆ ಒಳಗಡೆ ಬರ್ತಾರೆ. ಅಂಜನಾ ಮೇಡಮ್, ನೀವು ಮನೆಗ್ ಬಂದಿದ್ದು ನಂಗೆ ತುಂಬಾನೇ ಖುಷಿ ಆಯ್ತು. ದೇವಯಾನಿ ಮೇಡಮ್ ಹಳೆ ಬೇಸರನೆಲ್ಲ ಮರ್ತು ಶ್ರವಣ್ ಸಾಹೇಬ್ರ ಜೊತೆ ಮಾತಾಡಿದ್ದು ತುಂಬಾನೇ ಖುಷಿ ಆಯ್ತು. ಒಂದ್ ನಿಮಿಷ ಇರಿ, ಎಲ್ರಿಗೂ ನಾನು ಟೀ ಮಾಡ್ಕೊಂಡ್ ಬಂದ್ಬಿಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ಬೇಡ, ಅಜಿತ್ ಮದ್ವೆ ಆದ್ಮೇಲೆ ನಾನು ಟೀ ಕುಡಿಯೋದನ್ನೇ ಬಿಟ್ಬಿಟ್ಟಿದೀನಿ ಅಂತ ಶ್ರವಣ್ ಹೇಳ್ತಾನೆ. ಅದನ್ ಕೇಳಿದ ಭೂಮಿಗೆ ತುಂಬಾನೇ ಬೇಜಾರಾಗುತ್ತೆ. ಭೂಮಿ, ಇನ್ನೇನ್ ಸ್ವಲ್ಪ ಹೊತ್ತಲ್ಲೇ ಸತ್ಯನಾರಾಯಣ್ ಪೂಜೆ ಶುರು ಆಗುತ್ತೆ, ಈ ಟೀ ಏನ್ ಬೇಡ ಬಿಡಮ್ಮ, ನೀವಿಬ್ರು ಪೂಜೆ ಕುಂತ್ಕೋಬೇಕಲ್ವಾ, ಬೇಗ ಹೋಗಿ ರೆಡಿ ಆಗ್ಬಿಟ್ ಬನ್ನಿ ಅಂತ ಸಂಗೀತ ಹೇಳ್ತಾರೆ. ನೋಡಿ ಬಾವಾ, ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ನನ್ ಮಗಳು ಪ್ರಾಣನೇ ಹೊರಟೋಗ್ತಾ ಇತ್ತು, ಇವ್ರು ನೋಡಿ ಎಷ್ಟು ಖುಷಿಯಾಗಿ ಪೂಜೆ ನಡೆಸ್ತಾ ಇದಾರಂತ ಅಂತ ದೇವೇನ ಹೇಳ್ತಾಳೆ. ಅಕ್ಕ, ನೀನ್ ಯಾಕೆ ಈ ಪೂಜೆ ಎಲ್ಲ ಮಾಡಿಸ್ತಾ ಇದೀಯಾ ಅಂತ ಶ್ರವಣ್ ಕೇಳ್ತಾರೆ. ಅದೇನ್ ಮಾವ ಈಗ ಕೇಳ್ತಾ ಇದೀರಾ, ಅವ್ರ ಮಗನ್ ಮದ್ವೆಗೆ ಅವ್ರ ಪೂಜೆ ಮಾಡಿಸ್ತೆ ಇನ್ಯಾರ್ ಮಾಡಿಸ್ತಾರೆ ಅಂತ ಅಜಿತ್ ಕೇಳ್ತಾನೆ. ನಿಮ್ ಮಗ ಯಾರಿಗೂ ಒಂದ್ ವಿಷಯನೂ ತಿಳಿಸ್ದೆ ಅವಳನ್ನ ಮದ್ವೆ ಆಗಿ ಕರ್ಕೊಂಡ್ ಬಂದು ನಮ್ಗೆಲ್ಲ ಅವಮಾನ ಮಾಡಿದಾನೆ, ಅದನ್ನ ನೀನ್ ಮರ್ತಿರ್ಬೋದು, ನಾನ್ ಮರ್ತಿಲ್ಲ. ಇಷ್ಟಕ್ಕೂ ನಾವ್ ಯಾರು ಈ ಸಂಬಂಧನ ಇನ್ನ ಒಪ್ಕೊಂಡಿಲ್ಲ ಅಂತ ಶ್ರವಣ್ ಹೇಳ್ತಾನೆ. ನೀನೇ ಇಷ್ಟು ಸದ್ರ ಕೊಟ್ರೆ ನಿನ್ ಮಗನ್ಗೆ ಈ ಮನೆ ಬಗ್ಗೆ, ಈ ಮನೆಯವ್ರ ಬಗ್ಗೆ ಏನೇ ಗೌರವ ಇರುತ್ತೆ ಅವ್ರಿಗೆ? ಈ ಮನೆ ಚಿಕ್ಕವ್ರು, ಅವ್ರಿಗಿಷ್ಟ ಬಂದಂಗ ಆಡ್ತಾ ಹೋದ್ರೆ ದೊಡ್ಡವ್ರ ಮಾತಿಗೆ ಮರ್ಯಾದೆ ಎಲ್ಲು ಉಳಿಯುತ್ತೆ? ಈ ಸತ್ಯನಾರಾಯಣ ಪೂಜೆ ಬೇಡ, ಇದನ್ನ ಕ್ಯಾನ್ಸಲ್ ಮಾಡ್ಬಿಡು ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ ಏನ್ ಹೇಳ್ತಾ ಇದೀಯಾ? ನಾನ್ ಈಗಾಗ್ಲೇ ಪುರೋಹಿತರಿಗೆ ಹೇಳ್ಬಿಟ್ಟಿದೀನಿ, ಅವ್ರು ನಾನ್ ದಿಢೀರಂತ ಹೇಳಿದ್ದಕ್ಕೆ ಇರೋ ಪೂಜೆನ ಬಿಟ್ಟು ನಮ್ಮನೆಗ್ ಬರೋದಕ್ಕೆ ಒಪ್ಕೊಂಡಿದ್ದಾರೆ. ಅದಕ್ಕೆ ನೋಡು ಸತ್ಯನ ಅವ್ರನ್ನ ಕರ್ಕೊಂಡ್ ಬರೋದಕ್ಕೆ ಮನೆಗ್ ಬಂದ್ಬಿಟ್ಟಿದಾನೆ. ಈಗ ಬೇಡ ಅಂತ ಹೇಳಿದ್ರೆ ಅವ್ರಿಗೆ ಬೇಜಾರಾಗಲ್ವಮ್ಮ ಅಂತ ಸಂಗೀತ ಹೇಳ್ತಾರೆ. ಅದೆಲ್ಲ ನಂಗ್ ಗೊತ್ತಿಲ್ಲ, ಈ ಪೂಜೆ ನಡಿಬಾರ್ದು ಅಂದ್ರೆ ನಡಿಬಾರ್ದು ಅಷ್ಟೇ ಅಂತ ಅಜ್ಜಿ ಹೇಳ್ತಾರೆ. ನಿಮ್ ಮೊಮ್ಮಗನ್ಗೆ ಯಾವಾಗ್ಲೂ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ಬೇಕಂತ ಇದ್ರಿ, ಈಗ ನೋಡಿದ್ರೆ ಆ ಮನ್ಸ್ ಇಲ್ವಾ ಅಜ್ಜಿ ನಿಮ್ಗೆ? ನಿಮ್ ಮೊಮ್ಮಗನ್ಗೆ ಒಳ್ಳೇದಾಗೋದು ನಿಮ್ಗೆ ಇಷ್ಟ ಇಲ್ವಾ ಅಂತ ಅಜಿತ್ ಹೇಳ್ತಾನೆ. ಬಿಡಿ ಅತ್ತೆ, ಅಂಜು ಮೇಲಿನ ಬೇಜಾರ್ಗೆ ಅವ್ರ ಮೇಲೆ ಇನ್ನೆಷ್ಟು ದಿನ ಅಂತ ಕೋಪ ಮಾಡ್ಕೊಂಡಿರ್ತೀರಾ, ಹೋಗ್ಲಿ ಬಿಡಿ, ಇವಳ್ ಬದುಕು ಇಷ್ಟೇ, ಇವಳ್ ಹಣೆಲ್ ಬರ್ದಿರೋದು ಬರೀ ಕಷ್ಟ ನೋವು ಅಷ್ಟೇ ಅಂತ ದೇವೇನೆ ಹೇಳ್ತಾರೆ. ನೀನು ಅಂಜನನ್ನ ಮದ್ವೆ ಮಾಡ್ಕೊಂಡು ಅವ್ರ ಜೊತೆ ಸತ್ಯನಾರಾಯಣ ಸ್ವಾಮಿ ದೇವ್ರ ಕುಂತಿದ್ರೆ ಆಗ ನಾನು ನಿಂಗೆ ಆಶೀರ್ವಾದ ಮಾಡ್ತಾ ಇದ್ದೆ, ಈಗ ನಿಂಗೆ ನನ್ನ ಆಶೀರ್ವಾದ ಸಿಗಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ ನೀನಾ ಈಗ ಮಾತಾಡ್ತಾ ಇರೋದು? ಇಲ್ಲಮ್ಮ, ಇದು ನೀನಲ್ಲ, ನಿನ್ ಮನ್ಸನ್ನ ಇಷ್ಟು ಕಲ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅನಿವಾರ್ಯ ಅಲ್ಲ ಅನ್ನೋ ಎಷ್ಟೋ ಸಂಪ್ರದಾಯಗಳ ವಿರುದ್ಧ ನಿಂತು ಎಲ್ರ ಬಗ್ಗೆನೂ ಯೋಚನೆ ಮಾಡೋದನ್ನ ನನಗ್ ಕಲ್ಸ್ಕೊಟ್ಟಿದ್ದೆ ನೀನಲ್ವಾ? ಮದ್ವೆ ಆಗಿ ಬೇರೆ ಮನೆಗ್ ಹೋಗ್ಬೇಕಾಗಿರೋ ನನ್ನನ್ನ ಒಪ್ಸಿ ಈ ಮನೆನಲ್ಲೇ ಉಳಿಸ್ಕೊಂಡಿದ್ ನೀನು. ರಾಮ್ನ ಮನೆಯಳೇನ್ ಮಾಡ್ಕೊಂಡು ಈ ಮನೇಲಿ ಅವ್ರಿಗೆ ಮಗನ್ ಸ್ಥಾನ ಕೊಟ್ಟು ಅವ್ರನ್ನ ಪ್ರೀತಿಯಿಂದ ಕಾಳಜಿ ಮಾಡ್ತಾ ಇರೋದ್ ನೀನು. ರಮಣ್ ಹೋದ್ಮೇಲೆ ದೇವಯಾನಿ ಅತ್ಕೆಗೆ ಈ ಮನೆಯಲ್ಲಿ ಇನ್ನೂ ಹೆಚ್ಚು ಗೌರವ ಸಿಗೋ ತರ ಮಾಡಿದ್ದು ನೀನೇ. ಅಷ್ಟೇ ಯಾಕಮ್ಮ, ರಮಣ್ ಸಾವ್ಗೆ ಶ್ರವಣೆ ಕಾರಣ ಅಂತ ದೇವಯಾನಿಗೆ ನಿನ್ನೆವರೆಗೂ ಅವ್ರ ಮೇಲೆ ಕೋಪ ಇತ್ತು. ಅಷ್ಟೇ ಯಾಕೆ, ಸ್ವತಃ ಶ್ರವಣ್ಗೂ ಕೂಡ ಆ ಗಿಲ್ಟ್ ಫೀಲು ಇದುವರೆಗೂ ಇದೆ. ಆದ್ರೆ ನೀನ್ ಅದನ್ನ ಮರ್ತು ಶ್ರವಣ್ನ ಕ್ಷಮಿಸಿ ನೀನು ಇಲ್ಲಿಗೆ ಬಂದ್ಬಿಡು, ನಾವೆಲ್ರೂ ಜೊತೆಲೇ ಇರೋಣ ಅಂತ ಕರಿತಿರ್ತೀಯ ತಾನೆ? ಅಂತ ದೊಡ್ಡ ಗುಣನ ನನ್ ಮಗನ್ ವಿಚಾರದಲ್ಲೂ ತೋರ್ಸಮ್ಮ ಅಂತ ಸಂಗೀತ ಹೇಳ್ತಾರೆ. ಅಪೇಕ್ಷಾ ಅಕ್ಕ ಗಂಡನ ಬಿಟ್ಟು ಈ ಮನೆಗ್ ಬಂದಾಗ ಅವಳ ಕಷ್ಟನ ಅರ್ಥ ಮಾಡ್ಕೊಂಡು ಅವಳ ಪರ ನಿಂತ್ರಿ ನೀವು. ಈ ಮನೆಯಲ್ಲಿ ಅಕ್ಕಂಗೂ ಆಶ್ರಯ ಕೊಟ್ರಿ ಅಲ್ವಾ ಅಜ್ಜಿ ಅಂತ ಅಜಿತ್ ಹೇಳ್ತಾನೆ. ಹಾಗೆಲ್ಲ ಇವ್ರಿನ್ನು ಚಿಕ್ಕವ್ರು, ನನ್ನವ್ರು ಅಂತ ಹೇಳಿ ಅಂತ ಸಂಗೀತ ಹೇಳ್ಬೇಕಾದ್ರೆ, ಆದ್ರೆ ಭೂಮಿ ನಮ್ಮವಳಲ್ಲ, ಇವಳ ಮುಖ ನೋಡ್ದಾಗೆಲ್ಲ ನನ್ಗೆ ಅಂಜನಾಗಾಗಿರೋ ಅನ್ಯಾಯನೇ ನೆನ್ಪಾಗುತ್ತೆ. ನಾನು ಬದುಕಿದಾಗ್ಲೇ ನನ್ ಕಣ್ಮುಂದೆ ಇಂಥ ಅನ್ಯಾಯ ಆಯ್ತಲ್ಲ ಅಂತ ನನ್ಗೆ ಸಂಕಟ ಆಗುತ್ತೆ. ಆ ಸಂಕಟ ಕೋಪಕ್ ತಿರುಗುತ್ತೆ, ಆ ಕೋಪ ತಿರಸ್ಕಾರಕ್ಕೆ. ನೋಡು, ನೀನ್ ಎಷ್ಟೇ ಹೇಳಿದ್ರು ಈ ಭೂಮಿ ವಿಷಯದಲ್ಲಿ ನಾನ್ ಕರ್ಗಲ್ಲ ಮರ್ಗಲ್ಲ, ಈ ಪೂಜೆ ನಡೆಯೋದಕ್ಕೆ ನಾನ್ ಒಪ್ಪಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ, ನಾವ್ ಮದ್ವೆ ಆದ್ವಿ ಅಂತ ಈ ಪೂಜೆ ಮಾಡ್ತಿದೀವಂತ ಅನ್ಕೋಬೇಡಿ, ಈ ಮನೇಲಿರೋ ಎಲ್ರಿಗೂ ಒಳ್ಳೇದಾಗ್ಬೇಕಂತ ಈ ಪೂಜೆ ಮಾಡ್ತಿದೀವಂತ ಅನ್ಕೊಳ್ಳಿ ಅಂತ ಅಜ್ಜಿ ಹೇಳ್ತಾನೆ. ಯಾರ್ ಏನೇ ಹೇಳಿದ್ರು ಸರಿ, ನಾನಂತೂ ಈ ಪೂಜೆಲ್ ಇರಲ್ಲ ಅಷ್ಟೇ, ಇದ್ರ ಮೇಲೆ ನಿಮ್ಗಿಷ್ಟ ಬಂದಂಗ್ ಮಾಡ್ಕೊಳ್ಳಿ ಅಂತ ಅಜ್ಜಿ ಹೇಳ್ತಾರೆ. ಸರಿ, ನಿಮ್ಗಳಿಷ್ಟ, ಯಾರ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ಇದ್ರಿಂದ ಹೊಸ್ದಾಗಿ ನನ್ ಮಗಳಿಗೆ ಯಾವ್ದೇ ರೀತಿ ನೋವಾಗ್ಬಾರ್ದು ಅಷ್ಟೇ ಅಂತೇಳಿ ಶ್ರವಣು ಅಂಜನನ್ ಕರ್ಕೊಂಡ್ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಮನೆಯವರೆಲ್ಲ ಅಲ್ಲೇ ಕುಂತಿರ್ತಾರೆ, ಯಾರು ಹೆಲ್ಪ್ ಮಾಡಕ್ ಬರಲ್ಲ.
ಸತ್ಯ, ಸಂಗೀತ, ಪಲ್ಲವಿ, ಭೂಮಿ ಮತ್ತೆ ಅಜಿತ್ ಸೇರಿ ದೇವ್ರ ಪೂಜೆಗೆ ಎಲ್ಲಾನು ರೆಡಿ ಮಾಡ್ಕೊಂತಾ ಇರ್ತಾರೆ. ಪಲ್ಲವಿ ಅಲ್ಲಿ ಚಿಕ್ಕ ದೀಪ ಕಂಬ ಐತಲ್ಲ ಅದನ್ನ ತಗೊಂಡ್ ಬರಮ್ಮ ಅಂತ ಸಂಗೀತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಪಲ್ಲವಿ ಏನೇನ್ ಬೇಕೆಲ್ಲ ತಂದ್ಕೊಡ್ತಾ ಇರ್ತಾರೆ. ಸತ್ಯ ಗುರುಗಳಿಗೆ ಫೋನ್ ಮಾಡಿ ಯಾವಾಗ ಬರ್ತಿದಾರೆ ಏನು ಅಂತ ತಿಳ್ಕೊಂತಾನೆ. ಸಂಗೀತಮ್ಮ ಗುರುಗಳು ಫೋನ್ ಮಾಡಿದ್ರು, ಕರ್ಕೊಂಡ್ ಬರೋದಕ್ಕೆ ನಾನು ಹೋಗೋದ್ ಬೇಡವಂತೆ, ಅವರೇ ಅವ್ರ ಕಾರಲ್ಲಿ ಬರ್ತಾರಂತೆ, ಇನ್ನೇನು ಹೊರಟಿದಾರಂತೆ ಅಂತ ಸತ್ಯ ಹೇಳ್ತಾನೆ. ಸದ್ಯ ಬಿಡು, ಒಳ್ಳೇದೇ ಆಯ್ತು. ಅದ್ ಸರಿ, ಪೂಜೆ ಕುಂತ್ಕೋಬೇಕಾಗಿರೋ ನನ್ ಮಗ ಎಲ್ಲಿ, ಅವನೇ ಕಾಣಿಸ್ತಾ ಇಲ್ವಲ್ಲ, ಎಲ್ಲೋದ ಅಂತ ಸಂಗೀತ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಜಿತ್ ಬರ್ತಾನೆ. ಸ್ವೀಟ್ ಆರ್ಟ್ ವೈಫಿ, ಸ್ವೀಟ್ ಆರ್ಟ್ ಅಂತ ಅಜಿತ್ ಜೋರಾಗಿ ಕೂಗ್ತಾ ಇರ್ತಾನೆ. ಅವನ ತರ ಕೂಗ್ತಾ ಇರೋದ್ನ ನೋಡಿ ದೇವ್ಯಾನಿ, ಅಂಜನಾ ಎಲ್ರು ತುಂಬಾನೇ ಉರ್ಕೊಂತಾ ಇರ್ತಾರೆ. ಸ್ವೀಟ್ ಆರ್ಟ್ ಎಲ್ಲಿದೀಯಾ, ಬೇಗ ಬಾ ಅಂತ ಅಜಿತ್ ಹೇಳ್ತದಂಗೆ ಭೂಮಿ ಹೋಗ್ತಾಳೆ ಅವನ ಹತ್ರ. ವೈಫಿ ಅಂತ ಕರಿತಾ ಇದ್ದಂಗೆ ಒಳ್ಳೆ ಜಿಂಕೆ ಮರಿ ಓಡ್ಕೊಂಡ್ ಬಂದಂಗ್ ಬಂದೆ, ನಾನು ಇಷ್ಟೊತ್ವರೆಗೂ ಮನೇಲಿ ಕಾಣಿಸಿಲ್ಲ ಅಂತ ನೀನ್ ನನ್ನನ್ನ ಮಿಸ್ ಮಾಡ್ಕೊಂಡಿಯಾ? ನಾನಂತೂ ನಿನ್ನ ಇಷ್ಟೇ ಇಷ್ಟು ಕೂಡ ಮಿಸ್ ಮಾಡ್ಕೊಂಡಿಲ್ಲ. ಯಾಕ್ ಗೊತ್ತಾ? ಓಹೋ, ಎಲ್ರು ಇದಾರೆ ಅಂತ ನಾಚಿಕೆನ ಹೇಳೋದಕ್ ನಿಂಗೆ? ಯಾಕಂತಂದ್ರೆ ನನ್ ಮುದ್ದಿನ ವೈಫಿ ಯಾವಾಗ್ಲೂ ನನ್ ಹಾರ್ಟ್ ನಲ್ಲೇ ಇರ್ತಾಳಲ್ಲ, ಅದಕ್ಕೆ ಅಷ್ಟೇ. ನಿನ್ಗೋಸ್ಕರ ನಿನ್ ಪ್ರೀತಿ ಗಂಡ ಏನ್ ತಂದಿದ್ದಾನೆ ಗೆಸ್ ಮಾಡು ನೋಡೋಣ ಅಂತ ಅಜಿತ್ ಕೇಳ್ತಾನೆ. ಭೂಮಿಯಲ್ಲಿರೋ ಎಲ್ರು ನೋಡ್ಕೊಂಡು ಏನ್ ಮಾತಾಡ್ಬೇಕಂತ ಗೊತ್ತಿಲ್ದೆ ನಿಂತಿರ್ತಾಳೆ. ಓ, ನಿಂಗ್ ಗೊತ್ತಾಗ್ಲಿಲ್ವಾ, ತಗೋ ನೀನೇ ಓಪನ್ ಮಾಡಿ ನೋಡಿದುನ ಅಂತ ಭೂಮಿ ಕೈಲಿ ಗಿಫ್ಟ್ ಕೊಡ್ತಾನೆ. ಭೂಮಿ ಓಪನ್ ಮಾಡಿ ನೋಡಿದ್ರೆ ಅದ್ರಲ್ಲಿ ಒಳ್ಳೊಳ್ಳೆ ಸೀರೆ ಇರುತ್ತೆ. ಅದನ್ನ ನೋಡಿ ಭೂಮಿಗೆ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ಈ ಕಡೆ ಅಂಜನಾ ಆ ಸೀರೆ ನೋಡಿ ತುಂಬಾನೇ ಕೋಪ ಮಾಡ್ಕೊಂಡು ಅವ್ರು ಇರೋ ಹತ್ರ ಓಡ್ ಬರ್ತಾಳೆ. ವಾವ್, ಈ ಸೀರೆ ಎಷ್ಟು ಚೆನ್ನಾಗಿದೆ, ಇಷ್ಟು ಕಾಸ್ಟ್ಲಿ ಸೀರೆ ಭೂಮಿಗೆಲ್ಲ ಹುಟ್ಟಿ ಅಭ್ಯಾಸ ಇಲ್ಲ. ನಾನು ಪಲ್ಲವಿ ಅಕ್ಕದು ಯಾವ್ದಾದ್ರು ಹಳೆ ಸೀರೆ ಕೊಡಿಸ್ತೀನಿ, ಇದನ್ನ ನಾನ್ ತಗೊಂತೀನಿ ಅಂತೇಳಿ ಅಂಜನಾ ಭೂಮಿ ಹತ್ರ ಸೀರೆ ಕಿತ್ಕೊಂತಾಳೆ. ಅವಳು ಹೇಳ್ತಾ ಇದ್ದಂಗೆನೆ ಅದೇ ಸೀರೆನ ಅಜಿತ್ ಕಿತ್ಕೊಂತಾನೆ. ಇದನ್ನ ನಾನು ಅಗ್ನಿ ಸಾಕ್ಷಿಯಾಗಿ ತಾಲಿ ಕಟ್ಟಿರೋ ನನ್ನ ಹೆಂಡತಿಗೋಸ್ಕರ ಅಂತ ತಂದಿದ್ದೀನಿ, ಅರ್ಥ ಆಯ್ತಾ ನಿಂಗೆ ಅಂತ ಅಜಿತ್ ಹೇಳ್ತಾನೆ. ಅಲ್ಲಿ ಅಂಜನಿಗೆ ತುಂಬಾನೇ ಅವಮಾನ ಆಗಿ ಕೋಪ ಮಾಡ್ಕೊಂಡು ಅಲ್ಲಿಂದ ಬಂದ್ಬಿಡ್ತಾಳೆ. ನಮ್ಮ ಅಜ್ಜಿಗೆ ಈ ಮನೆಗ್ ಬರೋ ಸೊಸೆ ಕೈ ತುಂಬಾ ಬಳೆ ಹಾಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ಹಣೆ ತುಂಬಾ ಬಟ್ಟೆ ಇಟ್ಕೊಂಡ್ರೆ ತುಂಬಾನೇ ಖುಷಿ ಆಗುತ್ತೆ ಅಲ್ವಾ ಅಜ್ಜಿ? ಅದಕ್ಕೆ ನಾನೇ ಪ್ರೀತಿಯಿಂದ ಈ ಸೀರೆನ ಸೆಲೆಕ್ಟ್ ಮಾಡಿ ನಿನ್ಗೋಸ್ಕರ ಅಂತ ತಂದಿದ್ದೀನಿ, ಇಷ್ಟ ಆಯ್ತಾ ನಿಂಗೆ ಅಂತ ಅಜಿತ್ ಕೇಳ್ತಾನೆ. ಭೂಮಿ ಏನು ಹೇಳ್ದೆ ಸುತ್ತಮುತ್ತ ಇರೋರ್ನೆಲ್ಲರೂ ನೋಡ್ತಾನೆ ನಿಂತಿರ್ತಾಳೆ. ಅರೆ ಇಷ್ಟ ಆಯ್ತಾ ವೈಫಿ, ಈಗ ಈ ಪೂಜೆಗೆ ನೀನು ಈ ಸೀರೆನ ಉಟ್ಕೋಬೇಕು ಅಂತ ಅಜಿತ್ ಹೇಳ್ತಾನೆ. ಸರಿ ಆಯ್ತು ಅಂತೇಳಿ ಭೂಮಿ ಆ ಸೀರೆ ಇಸ್ಕೊಂತಾಳೆ. ಎಷ್ಟು ಅನ್ರೊಮ್ಯಾಂಟಿಕ್ ಇವಳು, ಅಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ಅಂದ್ರುನು ಹೇಗ್ ರಿಯಾಕ್ಟ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ ಅವಳಿಗೆ ಅಂತ ಅಪೇಕ್ಷೆ ಹೇಳ್ತಾಳೆ. ಏ ವೈಫಿ, ಅಕ್ಕನ್ ಮಾತ್ಗೆ ನೀನ್ ಯಾಕ್ ತಲೆ ಕೆಡ್ಸ್ಕೊಂತಾ ಇದೀಯಾ? ನೀನ್ ಎಷ್ಟು ರೊಮ್ಯಾಂಟಿಕ್ ಅಂತ ಅವ್ರಿಗೇನ್ ಗೊತ್ತು, ನನಗ್ ತಾನೇ ಗೊತ್ತಿರೋದು. ಎಲ್ರು ಇದಾರೆ ಅಂತ ನಿಂಗೆ ನಾಚಿಕೆ ಅಲ್ವಾ? ನಿನ್ ಫೀಲಿಂಗ್ಸ್ ನ ಆಚೆ ತೋರ್ಸ್ಕೊಂತಾ ಇಲ್ಲ ಅಲ್ವಾ? ಅವ್ರಿಗೇನ್ ಗೊತ್ತು ಬಿಡು ನಾನು ನೀನು ಎಷ್ಟು ರೊಮ್ಯಾಂಟಿಕ್ ಅಂತ. ಈ ಸೀರೆ ನಿಂಗೆ ಇಷ್ಟ ಆಯ್ತಲ್ವಾ ಅಂತ ಅಜಿತ್ ಕೇಳ್ತಾನೆ. ಹ್ಮ್, ತುಂಬಾನೇ ಇಷ್ಟ ಆಯ್ತು ಅಂತ ಭೂಮಿ ಹೇಳ್ತಾಳೆ. ಆ ಸೀರೆ ಕೈಗಿಸ್ಕೊಂಡು ಓಪನ್ ಮಾಡಿ ಭೂಮಿ ಹೆಗ್ಲು ಮೇಲೆ ಹಾಕಿ, ಅಜ್ಜಿ ನನ್ನ ಹೆಂಡತಿಗೆ ಈ ಸೀರೆ ಚೆನ್ನಾಗ್ ಕಾಣಿಸುತ್ತಾ ನೋಡಿ ಅಂತ ಅಜಿತ್ ಹೇಳ್ತಾನೆ. ಅಜ್ಜಿ ಕೇಳಿದ್ರು ಕೇಳಿಸ್ತಾ ಇರೋ ತರ ಆ ಕಡೆ ಮುಖ ಮಾಡಿ ತಿರ್ಗಿಸ್ಕೊಬಿಡ್ತಾರೆ. ಅಮ್ಮ, ನಿಮ್ ಸೊಸೆ ಈ ಸೀರೆಲಿ ಹೇಗ್ ಕಾಣಿಸ್ತಾ ಇದ್ದಾಳೆ, ಸಕ್ಕದ ಕಾಣಿಸ್ತಾ ಇದ್ದಾಳೆ ತಾನೆ ಅಂತ ಸಂಗೀತ ಹತ್ರ ಅಜಿತ್ ಕೇಳ್ತಾನೆ. ಹಾನು ಸಕ್ಕದ ಕಾಣಿಸ್ತಾ ಇದ್ದಾಳೆ ಅಂತ ಸಂಗೀತ ಹೇಳ್ತಾರೆ. ಈ ಕರ್ಮಕಾಂಡ ಎಲ್ಲ ನೋಡ್ಕೊಂಡ್ ಕುಂತ್ಕೊಳ್ಳೋ ಬದ್ಲು ಎಲ್ರು ಹೋಗಿ ನಿಮ್ ನಿಮ್ ಕೆಲ್ಸಗಳನ್ನ ನೋಡ್ಕೊಳ್ಳಿ ಅಂತೇಳಿ ಅಜ್ಜಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಅಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.